ನಾನಾಕಿನ ಲವ್. ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ ನಲೇ ನಿನ್ನ ಸಂದೇಶವ ನನಗೆ ಹೇಳಿದೆ. ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ ನಲೇ ನಿನ್ನ ಸಂದೇಶವ ನನಗೆ ಹೇಳಿದೆ.
ನೂರಾರು ಜನ್ಮದ ಗೆಳೆಯ, ಶೃಂಗಾರ ಸೀಮೆಯ ಒಡೆಯ. ನೂರಾರು ಜನ್ಮದ ಗೆಳೆಯ, ಶೃಂಗಾರ ಸೀಮೆಯ ಒಡೆಯ. ನೀನೆ ಚಂದವು, ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೀನೆ ಚಂದವು, ನಿನ್ನಂತ ಚಂದವು, ನಿನ್ನ ಜೊತೆ ನಾನಿರಲು ನಾನೇ ಚಂದವು. ನೂರಾರು ಜನ್ಮದ ಗೆಳೆಯ, ಶೃಂಗಾರ ಸೀಮೆಯ ಒಡೆಯ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ, ಮನೆ ಮುಂದವಾದರ ದೊನಿ ಮ್ಯಾಲ ಕೂನ ಹಿಡಿಯಾಕಿ. ನಾ ಸಿಗಲಿ ಕಂದರ ನಾ ಸಿಗಲಿ ಕಂದರ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತು ಸಖಿ. ನಮ್ಮ ಸಣ್ಣನ ಓಣ್ಯಾಗ ಚಂದನ ಬೆಳಕಿ, ಮನೆ ಮುಂದವಾದರ ಧ್ವನಿ ಮ್ಯಾಗ ಕೂನ ಹಿಡಿಯಾಕಿ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ. ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ. ಕನಸಲ್ಲೊಂಜೌಲಾಸೆ ಹುಡ್ತು, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನಲ್ಲ, ಈಗೆಂದು ಹಾಗೇನೇ ಇಲ್ಲ. ನನ್ನ ಯತನವೆಲ್ಲ ಕಳೆದೆನು ನಾನಲ್ಲ, ಈಗೆಂದು ಹಾಗೇನೇ ಇಲ್ಲ. ಓ ದೇವ ಇಂದು ಅವರಲ್ಲಿ ಬಂದು ನಾನಾಗಿ ಎಲ್ಲ ಹೇಳಲಿ. ಓ ಮಾತಾದ ಮೌನ ಮರೆಯಾಗಲಿ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನಲ್ಲ, ನೀನಿಲ್ಲ ನಾನೇನು ಇಲ್ಲ.
ಮಸ್ತ್ ಕಣ್ಣತಿ ಹುಡುಗ, ಮಸ್ತ್ ಕಣ್ಣತಿ, ಜೀನ್ಸ್ ಪ್ಯಾಂಟಿನ್ಯಾಗ ನೀನು ಬಾರಿ ಕಣ್ಣತಿ. ಮಸ್ತ್ ಕಣ್ಣತಿ ಹುಡುಗ, ಮಸ್ತ್ ಕಣ್ಣತಿ, ಜೀನ್ಸ್ ಪ್ಯಾಂಟಿನ್ಯಾಗ ನೀನು ಬಾರಿ ಕಣ್ಣತಿ. ಏನು ಮಾಡಲಿ ನಾನೀಗ, ಏನು ಹೇಳಲಿ, ಏನು ಮಾಡಲಿ ನಾನೀಗ ಏನು ಹೇಳಲಿ? ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ, ಜೀನ್ಸ್ ಪ್ಯಾಂಟಿನ್ಯಾಗ ನೀನು ಬಾರಿ ಕಾಣತೆ.
ಕೆಂಪನ ಗಲ್ಲದ ಪೋರಿ ನೋಡಿ ನಗಬ್ಯಾಡ ನನ್ನ ಮಾರಿ, ಮೈ ಮರೆತು ನಿಂತಾಗ ನೀ ನೋಡಬೇಡ ನನ್ನ ಮಾರಿ. ನೀ ಅದಿ ಬಾರಿ ವೈಮಾಲಿ, ನಿನ್ನ ಪ್ರೀತಿ ಮಾರಿ ಆಗಿ ನುಚ್ಚಬಾಲಿ. ನಿನ್ನ ಸಲುವಾಗಿ ತಲೆ ಕ್ಯಾಟ ದುಡಿಯಾಕ ಹತ್ತೀನಿ ಪಾಕಿಟ.
ಹರದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿನ್ನ ಸಾಕೋ ಗೋಕಾಕ ಕರ್ದಂಟ. ಬಿಟ್ಟಿದ್ದಿ ದಾಟಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಒಚ್ಚ, ನೀ ಅದಿಯ ಗಿಚ್ಚ ಹಿಡಿಸಿದಿ ಉಚ್ಚ ಗರೋಟ ನಿಂತೀನ ತಿನ್ತೀನಿ ಗುಟಕ ಉಗುತೀನಿ ಪಚಕ ಪಚಕ. ಸಾಗರಿ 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 ಸಾಗರಿ.
ಲವ್ ಮಾಡಬೇಕ ಗೆಳೆಯ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳೆಯ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳೆಯ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳೆಯ ಜೀವನದಾಗ ಒಮ್ಮ್ಯಾರ.
ಕಣ್ಣು ಕಣ್ಣು ಕೂಡಿದಾಗ ಮನಸ್ಸು ಮನಸ್ಸು ನೋಡಿದಾಗ ಮತ್ತ್ಯಾಕ ಮುರೀತಿ ಮೋಗ, ಹೋಗಬ್ಯಾಡ ಬಡಿಸಿ ಸೆರಗ. ಸಚ ಪ್ರೀತಿ ಬೇಕ ನನಗ, ಲುಚ ಪ್ರೀತಿ ಬ್ಯಾಡ ಹಿಂಗ, ಬಡಿಸಿ ಹೋಗಬ್ಯಾಡ ಸೆರಗ, ಸಿಗವಲ್ದ ನಿನ್ನ ಸೆರಗ. ಕಣ್ಣು ಕಣ್ಣು ಕೂಡಿದಾಗ
ಗುಡಿ ಮೇಲೆ ಗೋಪುರ ಹೊಳ್ಳದಂಗ, ಎದೆ ಮೇಲೆ ನೀ ಬಂದ ಕುಂತದಂಗ, ಭ್ರಮೆಯ ಆಗತೈತಿ ನೆನಪಾಗತೈತಿ. ಗೊತ್ತಿರಲಾರದ ಊರಿಗೆ ಹೋಗುವ ತಿಂತಲ್ಲ ನಾಳೆಗೆ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದವ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದವ ಸಿಗಲಿಲ್ಲ.
ಕಿನಾಲ ಮ್ಯಾಲ ಹೆನಾಲ ಬರಿಸಿ ಹೊಡಬಡ ಹುಡುಗಿ ನನ್ನ ತಲೆ ಕೆಡಿಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ. ಆ ಕಾನ ದಿಲ್ಲರ ಕಾನ ಮ್ಯಾನಿಲಗಾತಿ ಯೂಸರ್ಮಾನ ಪ್ಯಾರ ಗಯಾರೇ ಪ್ಯಾರ ಗಯಾ ಪ್ಯಾರ ಗಯಾರೇ ಪ್ಯಾರ ಗಯಾ.
ಕನಸಲ್ಲೂ ನೀನೆ ಮನಸ್ಸಲ್ಲೂ ನೀನೆ ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ देखा तुझे महीनों में सपना, सपने में सजना, सजने में दिल हो गया, कि सजने में दिल हो गया, कि सजने में दिल हो गया।
ನಿಜವ ನುಡಿಯನೆ ನನ್ನಾನೆ ನಲ್ಲೇ ಪ್ರೀತಿಯ ರಂಗು ಚೆಲ್ಲಿತು. ನಿಜವ ನುಡಿಯನೆ ನನ್ನಾನೆ ನಲ್ಲೇ ಪ್ರೀತಿಯ ರಂಗು ಚೆಲ್ಲಿತು. ಪ್ರೀತಿಯ ರಂಗು ಪ್ರೇಮದ ಗುಂಗು ನನ್ನನ್ನು ಕಾಡುತ್ತಿದೆ. ನಿಜವ ನುಡಿಯನೆ ನನ್ನಾನೆ ನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ.
ಮಂಚದ ಮೇಲೆ ಗಾಂಧಿ, ಗದಿ ಮೇಲೆ ಮಂಚ, ಅಳ್ಗಾಡ್ತೈತೆ ನನ್ನ ಹೋರಿ, ಅಳ್ಗಾಡ್ತೈತೆ ನನ್ನ ಹೋರಿ, ಅಳ್ಗಾಡ್ತೈತೆ ನನ್ನ ಹೋರಿ.
ಪುಟ್ಟುಕೊಂಡ ಪತ್ತಲ ಮೆಟ್ಟಗೊಂಡ ಚಪ್ಪಲ ಜಿಗಲ ಬರ ನಿಮ್ಮ ಎತ್ತಲ ಮನೆಯನ್ನರ ಸುತ್ತಮುತ್ತಲ ಅಮಾವಾಸಿ ಕರಿಗತ್ತಲ ಹಳ್ಳ ದಂಡಿ ಹೊಲಕ ಬರ್ತನ ಹುಡುಗಿ ಕಳಕ ಸಾಲಿ ಬಿಡು ಯಾಯಕ ನಿಮ್ಮ ಅಪ್ಪಗ ಬುತ್ತಿ ಕೊಡಾಕ ಬರ ಹುಡುಗಿ ಹೊಲಕ ಬರಕ ಬೀನ ಪದಕ ಹೇಳೋದನ್ನ ಮರತಿ ಮಾಡೋದನ್ನ ಹೇಳತಿ ಯಾಕ ನೀ ಕಾಡತಿ. ಹೇ ಮಾಡ್ಬ್ಯಾಡ ತಡ ಸುವನ್ನ ಬರ ಕೊಡ ನನ್ನ ಸಪನ ಸಪನ ಸಜನ ಸಜನ ಪೆ ದಿಲ್ ಗಯ ತು ಸಜನ ಪೆ ದಿಲ್ ಗಯ ತು ಸಜನ ಪೆ ದಿಲ್ ಗಯ.
ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬೆಟ್ಟ ಹಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬೆಟ್ಟ ಹಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು.
ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ತುಂಬಿ ಬಂದು ನನಗಾಗಿ ಕೇಳಿ ಗೆಳತಿ ನೀನು ಎಂದು.
ಮೊನ್ನೆ ತರ್ಲಕ್ಕ ಹೋಗಿದ್ನಿ ಸಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟ ಫೋನ್ ಪೇ ನಂಬರ. ಚಾಲುವಾತ ನೋಡ, ಚಾಲುವಾತ ನೋಡ ನಮ್ಮೂರ ದರ್ಬಾರ, ನನ್ನ ತಡೆಯೋರ ಯಾರ? ಚಾಲುವಾತ ನೋಡ ನಮ್ಮೂರ ದರ್ಬಾರ, ನನ್ನ ತಡೆಯೋರ ಯಾರ?
ಯಾವಸ್ಲೆ
ಗಜಗುಳಿ ಆಗೈತನ? ಇನ್ನ ಇಲ್ಲ.
ಏ ನಮ್ಮದು ಬೆಳತಾನ ಆದ್ರೂ ತಿಂಡಿ ಮುರಿಯಂಗಿಲ್ಲ ದೋಸ್ತ, ನೆನಪಿಟ್ಟು.
ಒಟ್ಟ ಜಿಜಪಂಗನ ಬಿಡು ಬಿಡು ಒಂದು ಡೊಳ್ಳಿನ ಪದ.
ಇನ್ನ ಪಕ್ಕ ಗಜಗುಳಿ ಆಗ್ಲಿಲ್ಲ ನೋಡಿ, ಬಾಂಬ್ ಗಿಲ್ಲಾರಿ ಆತ.
ಏ
ಬಡ ಬಡ ನಂದ ಸಾಂಗ ನಡೂರಾಗ.
ಗಿಟಿ
ಮಾಡಲ
ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈಫೈನು ಜೋರ.
ಕೊನೆಗೂ ನೀನು ಬಿಡುಗಡೆಯಾಗಿ ಮನೆಗೆ ಬಂದೆಯಲ್ಲ, ಅದೇ ನಮಗೆ ಸಂತೋಷ.
ಅತ್ತಿಗೆಮ್ಮ, ಏನು ಮಾತನಾಡುತ್ತಿರುವೆ ನೀನು? ಏನು ಅರಿಯದ ನನ್ನಂತ ಅವನಿಗೆ ನೀವೇ ತಂದೆ ತಾಯಿ ಆಗಿರುವಾಗ, ನೀವೇ ನಮ್ಮ ತಂದೆ ತಾಯಿ ಆಗಿರುವಾಗ ನಿಮ್ಮನ್ನೆಲ್ಲಿ ಬಿಟ್ಟು ಹೋಗಲಿ ಅಮ್ಮ, ನಿಮ್ಮನ್ನೆಲ್ಲಿ ಬಿಟ್ಟು ಹೋಗಲಿ. ಯಾವುದೋ ಒಂದು ಕೆಟ್ಟ ದೃಷ್ಟಿ ನಮ್ಮ ಮನೆಯಲ್ಲಿ ಸೇರಿ ಈ ರೀತಿ ನಮ್ಮನ್ನು ವಿಘ್ನ ವಿನಾಶಕ ಮಾಡಿತು. ಇನ್ನು ಮುಂದೆ ನೀವು ಯಾರು ಈ ಮನೆಯಲ್ಲಿ ಕಣ್ಣೀರು ಹಾಕಬಾರ್ದಮ್ಮ, ಕಣ್ಣೀರು ಹಾಕಬಾರ್ದು.
ತಮ್ಮ ಸುರೇಶ, ಕಣ್ಣೀರು ಹಾಕುವುದರಲ್ಲಿ ಇದರಲ್ಲಿ ಏನಿದೆಯಪ್ಪ? ಈ ಮನೆಯಲ್ಲಿ ಮುಗಿದು ಹೋದಂತಾಯ್ತಪ್ಪ, ಮುಗಿದು ಹೋದಂತಾಯ್ತು. ಸತ್ಯವಂತನ ಮನೆ ಎನ್ನುವುದು ಬರಡು ಭೂಮಿಯ ಥರ ಆಯ್ತಪ್ಪ, ಬರಡು ಭೂಮಿಯ ಥರ ಆಯ್ತು. ಈ ಊರಲ್ಲಿ ನಾವು ಹೇಗೆ ಬದುಕುವುದಪ್ಪ, ಹೇಗೆ ಬದುಕುವುದು? ನಾಲ್ಕು ವರ್ಷದ ಹಿಂದೆ ನನ್ನ ತಂಗಿಯನ್ನು ಕಳೆದುಕೊಂಡೆ, ಅದಾದ ಮೇಲೆ ನನ್ನ ತಮ್ಮನನ್ನು ಕಳೆದುಕೊಂಡೆ. ಆ ದೇವರು ನಮಗೆ ಎಷ್ಟು ಸುಖ ಕೊಟ್ಟಿದ್ದಾನೆ, ನೀನೇ ಕಣ್ಣು ತೆಗೆದು ನೋಡಪ್ಪ, ನೀನೇ ಕಣ್ಣು ತೆಗೆದು ನೋಡು.
ಅಣ್ಣ, ನಡೆದು ಹೋದ ಘಟನೆಯನ್ನು ನೆನಪಿಸಿಕೊಂಡು ಅಳಬೇಡ ನಾ, ಅಳಬೇಡ. ಯಾವತ್ತು ನಮಗೆ ಮುಂದೆ ಒಂದಿನ ಆದರೂ ಒಳ್ಳೇದಾಗಿತ್ತು, ಮುಂದಿನ ಜನ್ಮದಲ್ಲಿ ಆದರೂ ಸುಖ ಸಿಕ್ಕಿತು.
ಸ್ವಾಮಿ, ಏನ್ರಿ ಮಾತಾಡ್ತಾ ಇದ್ದೀರಾ? ಸುರೇಶ ಈಗ ತಾನೇ ಜೈಲಿಂದ ಬಿಡುಗಡೆಯಾಗಿ ಬಂದಿದ್ದಾನೆ. ಸಂತೋಷ ಪಡೋದನ್ನ ಬಿಟ್ಟು ನೀವೇ ಈ ರೀತಿ ಕಣ್ಣೀರು ಹಾಕಿದ್ರೆ ಹೇಗೆ?
ಹೌದು ಮಾವ, ಅಕ್ಕ ಹೇಳುವ ಮಾತಿನಲ್ಲಿ ಸತ್ಯಾಂಶವಿದೆ. ನೀವೆಲ್ಲರೂ ಧೈರ್ಯವಾಗಿರಿ. ಇನ್ ಮುಂದೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ನಿಮ್ಮ ಬಹಳ ಬಂಡೆಯನ್ನ ಸಾಕ್ಷಿದ್ರಾಯ್ತು.
ಆಯ್ತಮ್ಮ ಸುರೇಖ, ಆಯ್ತು ಸುರೇಖ, ನಿನ್ನ ಆಸೆಯಂತೆ ನಿಮ್ಮಿಬ್ಬರ ಮ ನಿಮ್ಮಿಬ್ಬರ ಮದುವೆ ನಡೆಯಲಿ. ಬಂದೇನಪ್ಪ ವಿಶ್ಕಂಠ, ಚೆನ್ನಾಗಿದೆಯಾ?
ಹೌದಣ್ಣ, ನಾನು ಕೂಡ ಚೆನ್ನಾಗಿದ್ದೇನೆ.
ಸುರೇಖಾ, ಇದೇನಮ್ಮ ಇಷ್ಟೊತ್ತಾದ್ರೂ ನಿಮ್ಮ ತಂದೆಯವರು ಬರ್ಲೇ ಇಲ್ಲ?
ಅತ್ತಿಗೆ, ಅದನ್ನು ನಾನು ಹೇಳುತ್ತೇನೆ ಕೇಳಿ. ಅವರು ನಮ್ಮ ಮದುವೆಗೆ ಬರದಿದ್ದರೆ ಏನಾಯಿತು, ಮುಂದೆ ಆದರೂ ಬರುತ್ತಾರೆ, ಅದನ್ನು ನಾನು ವಿಚಾರಿಸಿಕೊಳ್ಳುತ್ತೇನೆ.
ಹೌದು ಅತ್ತಿಗೆ, ಸುರೇಶ ಹೇಳುವುದು ನಿಜವಿದೆ. ಯಾರು ಬಂದರೇನೋ ಬರದಿದ್ದರೇನೋ, ಮದುವೆಯನ್ನು ಮಾಡಿ ಮುಗಿಸೋಣ, ತುಂಬಾ ವೇಳೆಯಾಯಿತು.
ಆದರೂ ಅವನನ್ನು ಬಿಟ್ಟು ಈ ಮದುವೆ ಹೇಗೆ ಮಾಡುವುದಮ್ಮ, ನನಗೊಂದು ತಿಳಿತಾ ಇಲ್ಲ.
ಬಾಬಾ, ನೀವೇನದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನೋಡಿ, ನಿಮ್ಮ ಮನಸ್ಸಿನಿಂದ ಸ್ವಚ್ಛ ಮನಸ್ಸಿಂದ ನೀವು ಅಕ್ಷತೆನ ಹಾಕಿದ್ರೆ ಅಷ್ಟೇ ಸಾಕು.
ಆದಷ್ಟು ಬೇಗ ಶುರುವಾಗಲಿ, ಮದುವೆ ವೇಳೆ ಅಕ್ಷತೆ ಹಾಕೋಣ.
ಅಂತೂ ನಮ್ಮೆಲ್ಲರನ್ನ ಒಂದುಗೂಡಿಸಿರೋ ಆ ದೇವರಲ್ಲಿ ಭಕ್ತಿಯಿಂದ ವಂದಿಸೋಣ.
ಜಗದ ತಂದೆ ಮಾರುತೇಶಗ ಮಂಗಳಾರತಿ, ಜಗದ ತಂದೆ ಮಾರುತೇಶಗ ಮಂಗಳಾರತಿ, ಮಹಾತಾಯಿ ಬಂತಿಗೆ ಮುತ್ತಿನಾರತಿ, ಬಳಿವ ಮುತ್ತಿನಾರತಿ. ಜಗದ ತಂದೆ ಮಾರುತೇಶಗ ಮಂಗಳಾರತಿ, ಜಗದ ತಂದೆ ಮಾರುತೇಶಗ ಮಂಗಳಾರತಿ, ಮಹಾತಂದೆ ಮಾರುತೇಶಗ ಮುತ್ತಿನಾರತಿ, ಬಳಿವ ಮುತ್ತಿನಾರತಿ, ಬಳಿವ ಮುತ್ತಿನಾರತಿ, ಬಳಿವ ಮುತ್ತಿನಾರತಿ. बोलो भारत माता की बोलो भारत माता की।
ಜೈ ಜೈ ಮಾತರಂ.
ವಂದೇ.